ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಎರಡೇ ಎರಡು ನಿಮಿಷದ ಈ ವಿಡಿಯೋವನ್ನು ದಯವಿಟ್ಟು ಪೂರ್ತಿ ನೋಡಿ ಸ್ನೇಹಿತರೆ. ಕನ್ನಡ chitrodyamada ಬಗ್ಗೆ ವಿಶಿಷ್ಟವಾದ ಇಂಟ್ರೆಸ್ಟಿಂಗ್ ಮಾಹಿತಿಗಳು ಹಾಗೂ ಕನ್ನಡ ಸಿನಿಮಾಗಳನ್ನು ಪ್ರೋತ್ಸಾಹಿಸುವ ಸಲುವಾಗಿ chitrodyama ವೆಬ್ಸೈಟ್ ಅನ್ನೋದು ಸುಮಾರು ಐದು ವರ್ಷಗಳ ಹಿಂದೆ ಪ್ರಾರಂಭವಾಯಿತು. ಡಾಕ್ಟರ್ ರಾಜ್, ವಿಷ್ಣು, ಅಂಬರೀಷ್ ಕಾಲದಿಂದ ಹಿಡಿದು ಇಂದಿನ ಕನ್ನಡ ಫಿಲಂ ಇಂಡಸ್ಟ್ರಿವರೆಗೆ ಎಷ್ಟೋ ಜನರಿಗೆ ಗೊತ್ತಿರದ ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ನಾವು ನಮ್ಮ ವೆಬ್ಸೈಟ್ನಲ್ಲಿ ಬರೀತಾ ಇದ್ದೀವಿ. ಆ ಲೇಖನಗಳಿಗೆ ಅದೆಂಥ ಒಳ್ಳೆಯ ರೆಸ್ಪಾನ್ಸ್ ಬಂತು ಅಂದರೆ ಅವುಗಳನ್ನು ಎರಡು ಪುಸ್ತಕಗಳಾಗಿ ಹೊರತಂದ್ವಿ. ಒಂದನ್ನು ಖ್ಯಾತ ನಿರ್ದೇಶಕ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ಬಿಡುಗಡೆ ಮಾಡಿದ್ರೆ, ಮತ್ತೊಂದನ್ನು ನಾದಬ್ರಹ್ಮ ಹಂಸಲೇಖ ಅವರು ಬಿಡುಗಡೆ ಮಾಡಿದರು. ಯಾವುದೇ ರೀತಿಯ ಸ್ಟಾರ್ ವಾರ್ಸ್ ರಾಜಕೀಯದ ಟಚ್ ಇಲ್ಲದೆ ಇಡೀ ಕನ್ನಡ ಚಿತ್ರರಂಗಕ್ಕೆ ಸಂಬಂಧಿಸಿದಂತಹ ಪರಿಶುದ್ಧವಾದಂತಹ ಪ್ಯೂರ್ ಕಂಟೆಂಟ್ ಕೊಡುವುದು ನಮ್ಮ ವಿಶೇಷ. ಪುಸ್ತಕವನ್ನು ಓದಿ ನೋಡಿದಂತಹ ಕನ್ನಡದ ಫೇಮಸ್ ಕಲಾವಿದರೆಲ್ಲ ನಮ್ಮ ರಿಸರ್ಚ್ ಕೆಲಸ ಹಾಗೂ ಕಂಟೆಂಟನ್ನು ನೋಡಿ ಮೆಚ್ಚಿ ಹೊಗಳಿದ್ದಾರೆ. ಅಪ್ಪು ಅವರಂತೂ ಖುಷಿಯಿಂದ ಒಂದು ಪುಸ್ತಕದ ಮೇಲೆ ಅವರ ಆಟೋಗ್ರಾಫನ್ನೇ ಕೊಟ್ಟು ಆಶೀರ್ವಾದ ಮಾಡಿದ್ರು. ನಾವು ಸಿನಿಮಾ ವಾರಪತ್ರಿಕೆಯನ್ನು ಕೂಡ ಹೊರತರ್ತಾ ಇದ್ದು, ಇತ್ತೀಚೆಗಷ್ಟೇ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವರು ಇದನ್ನು ಬಿಡುಗಡೆ ಕೂಡ ಗೊಳಿಸಿದ್ರು. ಈಗ ನಮ್ಮ ಸಿನಿಮಾ ರಂಗದ ಇಂಟ್ರೆಸ್ಟಿಂಗ್ ಮಾಹಿತಿಗಳು, ನಿಖರ ಸುದ್ದಿಗಳು ಹಾಗೂ ಲೇಟೆಸ್ಟ್ ಅಪ್ಡೇಟ್ಗಳನ್ನು ಯೂಟ್ಯೂಬ್ನಲ್ಲಿ ವಿಡಿಯೋ ರೂಪದಲ್ಲಿ ಹೊರತರಬೇಕು ಅನ್ನುವ ಹೊಸ ಯೋಜನೆಯೊಂದಕ್ಕೆ ನಾವೀಗ ಕೈ ಹಾಕಿದ್ದೇವೆ. ನಮ್ಮದೇ ಆದ ರಿಸರ್ಚ್ ತಂಡದಿಂದ ಚಿತ್ರರಂಗದ ವಿಶಿಷ್ಟ ಸಂಗತಿಗಳನ್ನು ರಿಸರ್ಚ್ ಮಾಡಿಸಿ, ಕಂಟೆಂಟ್ ಮಾಡಿ, ಅದನ್ನು ವಿಡಿಯೋಗಳು ಮಾಡಿ, ಎಡಿಟ್ ಮಾಡಿ ನಿಮಗೆ ತಲುಪಿಸುವಂತಹ ಜವಾಬ್ದಾರಿ ನಮ್ಮದು. ಹೆಚ್ಚು ಜನ ಸಬ್ಸ್ಕ್ರೈಬರ್ ಆದಷ್ಟು ಮತ್ತಷ್ಟು ಒಳ್ಳೆಯ ಕಂಟೆಂಟ್ ನೀಡಬೇಕು ಅನ್ನುವಂತಹ ಆಸಕ್ತಿ ನಮಗೂ ಬರುತ್ತೆ. ನಿಮಗೂ ಕೂಡ ಸಿನಿಮಾ ರಂಗದ ಇಂಟ್ರೆಸ್ಟಿಂಗ್ ಸಂಗತಿಗಳ ಹೊಸ ಹೊಸ ಮಾಹಿತಿ ಸಿಗುತ್ತೆ. ಹಾಗಾಗಿ ನಿಮ್ಮಲ್ಲಿ ನಮ್ಮ ಕೋರಿಕೆ ಇಷ್ಟೇ, ದಯವಿಟ್ಟು ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದು ನಮ್ಮ ಚಾನಲ್ಗೆ ಒಮ್ಮೆ ಭೇಟಿ ಕೊಟ್ಟು ಒಂದೆರಡು ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಬಹುದು. ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬರ್ ಬಂದಷ್ಟು ನಮ್ಮ ಜವಾಬ್ದಾರಿ ಮತ್ತಷ್ಟು ಹೆಚ್ಚಾಗುತ್ತೆ. ಇನ್ನೂ ಒಳ್ಳೆಯ ಕಂಟೆಂಟ್ ಕೊಡಬೇಕಾಗತ್ತೆ, ಕೊಡ್ತೀವಿ ಅನ್ನುವ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯನ್ನು ನಾನಂತೂ ನಿಮಗೆ ಕೊಡಬಲ್ಲೆ. ಕನ್ನಡಿಗರ ಈ ಹೊಸ ಪ್ರಯತ್ನಕ್ಕೆ ಕನ್ನಡಿಗರಾದ ನೀವೇ ಸಾಥ್ ಕೊಟ್ಟಿಲ್ಲ ಅಂದರೆ ಬೇರೆ ಯಾರು ಕೊಡ್ತಾರೆ ಅಲ್ವಾ? ದಯವಿಟ್ಟು ಪ್ಲೀಸ್ ಒಮ್ಮೆ ನಮ್ಮ ಚಾನಲ್ ನೋಡಿ, ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ ಬಗ್ಗೆ ನಿಮಗೇನು ಅನ್ನಿಸ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ. ನಮಸ್ಕಾರ.